Hello, welcome back to the channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತ ಈ ಕಡೆ ನಾನು ಆರಾಮದೀನಿ. ಬಹಳ ದಿನಗಳ ನಂತರ, ತುಂಬ ದಿನ ಗ್ಯಾಪ್ ಆದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡಕತ್ತೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ವ್ಲಾಗ್ಸ್ ಎಲ್ಲ ಮಾಡೋಕೆ ಆಗ್ತಿದ್ದಿಲ್ಲ ನನಗೆ. ಅದಕ್ಕೋಸ್ಕರ ನಾನು ಮಾಡಿದ್ದಿಲ್ಲ. ಅಟ್ಲೀಸ್ಟ್ ಒಂದು ಪೋಸ್ಟರ್ ಹಾಕಬೇಕಿತ್ತು, ನಾನು ಅದನ್ನ ಹಾಕಿಲ್ಲ. ನಂಗೆ ಆ ಟೈಮಲ್ಲಿ ನನಗೆ ಯಾವುದು ಇಂಟ್ರೆಸ್ಟೇ ಇರಲಿಲ್ಲ. ಸೊ ಹಾಗಾಗಿ ಏನೋ ವೀಡಿಯೋಸ್ ಮಾಡೋಕ್ಕೆಲ್ಲ ಏನೋ ಆಗಿಲ್ಲ ನನಗೆ. So sorry for that. ಇವಾಗ ಇನ್ನು ಮುಂದೆ ಕಂಟಿನ್ಯೂ ಆಗಿ ಮತ್ತೆ ರೀಸ್ಟಾರ್ಟ್ ಮಾಡಕತ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ವ್ಯೂಸ್ ಎಲ್ಲ ಇವಾಗ ಕಮ್ಮಿ ಆಗಕತ್ತವು. ಸೊ ಎಲ್ಲರೂ ನೋಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನನ್ನ ವೀಡಿಯೋ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಅಣ್ಣಾರ ಊರಿಗೆ ಹೋಗಿದ್ದೆ, ಸ್ವಲ್ಪ ಡಾಕ್ಯುಮೆಂಟ್ ರಿಲೇಟೆಡ್ ಕೆಲಸ ಇತ್ತು. ಸೊ ಹಾಗಾಗಿ ನಾನು ಹೋಗಿದ್ದೆ. ಆವಾಗ ಅಲ್ಲೇನೇನಾಯ್ತು ಅದ್ರದ್ದು ಒಂದು ವ್ಲಾಗ್ ಮಾಡೀನಿ. ಮತ್ತು ನೀವು ನನಗೆ ವಾಪಸ್ ಕೇಳಬೇಡ್ರಿ, ಹಸ್ಬೆಂಡ್ ಮನೆಗೆ ಹೋಗಿಲ್ವ ನೀವು ಹಂಗೆ ಅಂತಂದು. ಇವಾಗ ಆಷಾಢ ಮಾಸ ಅಲ್ಲ, ಸೊ ಹೋಗಕ್ಕೆ ಬರೋಂಗಿಲ್ಲ. ನಮ್ಮ ಕಡೆ ಸುನೆ ಅಂತಾರೆ, ಹಾಗಾಗಿ ಹೋಗಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾನು ಹೋಗಿಲ್ಲ. ಸೊ ನೀವು ಅದಕ್ಕೂ ಮತ್ತೆ ಏನಾದರೂ ಅಂದ್ಕೊಳ್ತೀರಿ. ಓಕೆ, ಇವಾಗ ವೀಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಯ್ ಗಾಯ್ಸ್ ಅನ್ನ, hi guys, welcome back to the channel. ನಮ್ಮ ಅತ್ತೆ ಚಾನಲ್ ಅನ್ನ ಮೂಗೀಗ.
ನನ್ನನ್ನು ಟಚ್ ಮಾಡಿದವ್ರಿಗೆ ಏನಾಗುತ್ತೆ ಅಂತ ನನಗ್ ಗೊತ್ತಾಯ್ತು. ನನ್ನನ್ನು ಟಚ್ ಮಾಡಿದವ್ರಿಗೆ ಏನಾಗುತ್ತೆ ಅಂತ ನಿನಗ್ ಗೊತ್ತಾಗದ್ ಬೇಡವಾ?
ಏಯ್, ಏನು ಪೋಖ್ರಿ ಮಾಡ್ತಿ? ಹೌದಾ? ಕುಂತಲ್ಲಿ ಕುಂದಿರ್ತಿಲ್ಲ.
ಕುಂದರ್ತಿಲ್ಲ. ಮಣ್ಣತ್ನ ಅಮಾವಾಸ್ಯೆ ದಿನ ನಮ್ಮ ದೊಡ್ಡವ್ವ ಎತ್ತು ಮಾಡಕ್ಕೆ ಫುಲ್ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದ್ರು. ಅವತ್ತು ಎತ್ತು ಮಾಡಿ ಪೂಜೆ ಮಾಡ್ತಾರೆ ಅದನ್ನು. ನಮ್ಮ ದೊಡ್ಡವ್ರ ಮನ್ಯಾಗ ಕೋಳಿ ನಾಲ್ಕು ಮರಿ ಹಾಕೈತಿ. ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತಿ. ಬಟ್ ಅದು ಕೋಳಿ ಭಾರಿ ಜೋರೈತಿ. ನಾವು ಆ ಕಡೆ ಈ ಕಡೆ ಹೋಗುವಂಗಿಲ್ಲ, ಫುಲ್ ಬರೀ ನಮಗೆ ಕುಕ್ಕಕ ಬರ್ತೈತಿ. ಮಣ್ಣೆಲ್ಲ ಪ್ರಿಪೇರ್ ಮಾಡಿದ ಮೇಲೆ ಈ ಥರ ಹಿಂಗೆ ಮಾಡಿ ಅದರಲ್ಲೇ ಎತ್ತು ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು ನಮ್ಮ ದೊಡ್ಡವ್ವ. ನಾನು ಸಣ್ಣಕ್ಕಿದ್ದಾಗ ನೆನಪಿತ್ತು, ಈಗ ನಂಗೆ ಮಾಡೋಕೆ ಬರೋದಿಲ್ಲ. ಸೊ ನಾವೇನು ಮಾಡಿದ್ವಿ ಅಂತಂದರೆ, ನಮ್ಮ ದೊಡ್ಡವ್ವ ಎತ್ತು ಮಾಡುವಾಗ ನಾವು ಹಂಗೆ ಬೇರೆ, ನಾನು ನಮ್ಮ ವೈನಿಯರು ಹಂಗೆ ಬೇರೆ ಬೇರೆ ಏನು ಅದ್ರಾಗ ಇದು ಮಾಡಕತ್ತಿದ್ವಿ. ನಮ್ಮ ವೈನಿಯರು ಏನು ಸಣ್ಣರಿದ್ದಾಗ ಆಟ ಆಡ್ತಿದ್ವಿ ನಾವು, ಅದ್ರಾಗ ಆಟ ಸಾಮಾನು ಮಾಡಿ ಅಂತಂದು ಒಲೆ ಮತ್ತು ಬೇರೆ ಬೇರೆ ಪಾತ್ರೆ ಗೀತ್ರೆ ಅದನ್ನೆಲ್ಲ ಮಾಡಕತ್ತಿದ್ರು. ನಾನು ಏನೋ ಟ್ರೈ ಮಾಡೋಕ್ಕೋಗಿ ಏನೋ ಆಕ್ಕಿತ್ತದು. ನಾನು ಲಾಸ್ಟಿಗೆ ದಂದಕ್ಕಿ, ಅದು ದನಕ್ಕೆ ನೀರು ಕುಡ್ಸೋಕ್ಕೆಲ್ಲ ಇದು ಮಾಡ್ತಾರಲ್ಲ, ಸೊ ಅದನ್ನು ಮಾಡಿದೆ. ನಮ್ಮ ಧನ್ವಿತ್ ಕೂಡ ಅದ್ರಾಗಿದ್ದ. ಅಂದರೆ ಹೆಲ್ಪ್ ಮಾಡೋಕ್ಕೇನಲ್ಲ, ಸುಮ್ಮನೆ ಹಾಳು ಮಾಡೋಕ್ಕವ. ಮಣ್ಣಿತ್ತಲ್ಲ, ಚಂದ ಆಡೋಕ್ಕಾಕಿತ್ತು ಅವಂಗೆ ಅಂಥೇಳಿ ಕೈಯಾಗ ತಗೊಂಡು ಚಂದಾಗ ಆಟ ಆಡಿದವ. ನಾನು ನಿಮ್ಗೆ ತೋರಿಸ್ತೀನಿ ನಮ್ಮ ದೊಡ್ಡವ್ವ ಹೆಂಗೆ ಎತ್ತು ಮಾಡಿದ್ಲು ಅಂತ ಹೇಳಿ. ಅವರೆಲ್ಲ ರೆಡಿ ಮಾಡಿಕೊಟ್ರು. ನೆಕ್ಸ್ಟ್ ನಾನು ಜೋಳದಾಗ ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಿದೆ ಅಷ್ಟ. ಕುತ್ತಿಗೆಗೆ ಹಾರದ ಗೀತೆರ ಅದನ್ನೆಲ್ಲ ಮಾಡಿ.
ಅಲ್ಲ, ಅದ್ರ ಮಗ ಉದ್ದ ಇರ್ತಿಲ್ಲ ಅದ್ರ ಮಗ ಮತ್ತೆ.
ಬ್ಯಾಡ, ನಿಂಗೆ ಗೊತ್ತಾಗಲ್ಲ. ನಾ ಎಲ್ಲ ತೋರಿಸ್ತೀನಿ ಮಾಡಿ.
ನಾನು ಅದು ಮಾಡ್ತೇನೆ.
ಏನು ಇಲ್ಲಿ?
ಏ ದಮಿತ ತಗೋ.
ಬಾರಮ್ಮ, ಯಾವ ಹಡ್ದವ.
ಓಯ್.
ಚಂದ ಉದ್ದ ಇರ್ತಿಲ್ಲ ಅದು ಮಕ್ಕ ಹಚ್ಚಿದಲ್ಲ, ಕೋಡು ಇಲ್ದ ಪಾಡು.
ಕೋಡಿ ಕಟ್ಟು ಜಾಯಿನ್ ಮಾಡುದು ನಾನು.
ಎಲ್ಲ ಹಾಕಿದ್ಬಿಡ್ತೀನಿ.
ಇಂಥವು ಯಾರು ಬಸವಣ್ಣ 30 ರೂಪಾಯಿ ಆಂಟಿ.
30 ರೂಪಾಯಿ.
ಸಾಧಾರಣ ಬಣ್ಣದು ಮತ್ತು ಬೇರೆ ಕಲರ್ ಕಲರ್ ಪೇಂಟ್ ಹಚ್ಚಿ ಎಷ್ಟು ಚಂದ ಇರ್ತವೆ.
ಸಣ್ಣ ಮಾಡಿ ದಪ್ಪದ ಇದು ಸೂಪದ ಆಯ್ತು. ಏನದ ಆಕರ?
ಏ ದನ ಈ ಮಗ ಇವು ನೀವು ಇದಿಲ್ಲ ಆಂಟಿ.
ಫೈನಲಿ ನಮ್ಮ ಎತ್ತುಗಳು ಸಜ್ಜಾಗಿ ನಿಂತವು. ಹಿಂಗೆ ಥರ ಆಗಿತ್ತು ನಮ್ಮದು ಫೈನಲ್ ಔಟ್ಪುಟ್. ಈ ಥರ ಬಂದಿತ್ತು. ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಇದಾದ್ಮೇಲೆ ನೆಕ್ಸ್ಟ್ ನಾನು ನಮ್ಮ ಸಣ್ಣವರ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ಅವರು ಪೂಜೆ ಎಲ್ಲ ಮಾಡಿ ಎಡೆ ಎಲ್ಲ ಹಿಡಿಯಕತ್ತಿದ್ರು. ಅದಾದಮೇಲೆ ನೆಕ್ಸ್ಟ್ ಫಸ್ಟ್ ಪ್ರಸಾದ ಭೋಗವನ್ನು ನಾವೇ ಸ್ವೀಕರಿಸಿದ್ವಿ. ಯಾಕಂದರೆ ಅವರೆಲ್ಲ ಶಾಲೆಗೆ ಅಲ್ಲಿಗೆಲ್ಲ ಹೋಗಿದ್ರು ತಮ್ಮಾರ. ಸೊ ಹಾಗಾಗಿ ನಾವು ಭೋಗವನ್ನು ಸ್ವೀಕಾರ ಮಾಡಿ ಬೋಣಿ ಮಾಡಿದ್ವಿ. ಅದಾದಮೇಲೆ ವಾಪಸ್ ನಾನು ನಮ್ಮ ದೊಡ್ಡವ್ರ ಮನೆಗೆ ಬಂದೆ. ಇಲ್ಲೇ ಇವಾಗ ನಮ್ಮ ಸುದೀಪ್ ಎತ್ ಮಾಡಕತ್ತವ್ರೆ, ಫುಲ್ ಡೆಡಿಕೇಶನ್. ಬಾಲೆಲ್ಲೈತೆ ಅದ್ರದ್ದು?
ಬಾಲ ಒಳಗೆ ಹೋಗೈತಿ.
ಹ್ಞೂ.
ನೋಡಿ ಗಾಯ್ಸ್, ಇವತ್ತು ನಮ್ಮ ಅಣ್ಣ ಹಾಲು ಕರಿ ಅಂತೇಳಿ ಹಾಲು ಕರ್ಸಕತ್ತಾನ. ನಂಗೆ ಹಾಲು ಕರಿಯಕ್ಕೆ ಗೊತ್ತಿಲ್ಲ, ಆದ್ರೂ ಕರಿಯಾಕತ್ತೀನಿ ಹಾಲು. ಇದು ದನ ಒತ್ತಂದ್ರೆ ಎಲ್ಲ ಹಾಲು ಚೆಲ್ಲಕ್ಕವು. ಆದರೆ ಯಾಕೋ ಸುಮ್ಮನೆ ನಿಂತತಿ. ಅಬ್ಬಾ, ಒಂದಿದು ಮಾಡುತ್ತಲೇ ನನ್ನ ಕೈ ಸಾಕಾಗೋಗುತ್ತೆ.
ಇದು ಆಕಳ, ಅದರ ಕರು.
ದನ ಒದಿತೈತಿ ಏನೋ ಅನ್ನೋ ರೀಸನ್ಗೆ ನಾನು ಅಷ್ಟು ದೂರ ಕುಂತಿದ್ದೆ. ಸೊ ಮತ್ತೇನು ಅನ್ಕೋಬೇಡ್ರಿ ನೀವು. ಸೊ ನಾನು ಒಂದು ತಾಲಿ ಹಿಂಡಿದೆ ಅಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.